Hello everyone, welcome back to my channel. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ತುಂಬಾ ಯೂಸ್ಫುಲ್ ಆಗುವಂಥ ಟಿಪ್ಸ್ ಜೊತೆ ಬಂದಿದ್ದೀನಿ. ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಫ್ರೆಂಡ್ಸ್, ಇದು ಕೂಡ ಟ್ರೈ ಮಾಡಿ ನೋಡಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಹಾಗೆ ವಿಡಿಯೋ ಕೊನೆ ತನಕ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ, ಅದು ಯಾವ ರೀತಿ ಅಂತ ನೋಡೋಣ ಬನ್ನಿ. ಇಲ್ಲಿ ನಾವು ಕಾಯಿ ತುರಿ ಅಥವಾ ಕ್ಯಾರೆಟ್ ತುರ್ಕೋಬೇಕಂದ್ರೆ ಗ್ರೇಟರ್ ಇರುತ್ತಲ್ಲ, ಅದು ತುಂಬಾ ನೋಡಿ ಈ ರೀತಿ ಎಲ್ಲ ಅಂಟ್ಕೊಂಡಿರುತ್ತೆ. ಕ್ಯಾರೆಟೆಲ್ಲ ನೋಡಿ ಅಲ್ಲಲ್ಲೇ ಕಾಣಿಸ್ತಿರುತ್ತೆ. ಇವತ್ತು ನಾನು ಕ್ಯಾರೆಟ್ ಹಲ್ವ ಮಾಡಿದೆ ಅಂದ್ಬಿಟ್ಟು ಈ ರೀತಿ ಕ್ಯಾರೆಟ್ ತುರ್ಕೊಂಡಿದ್ದೆ, ಫುಲ್ ಎಲ್ಲ ಅಲ್ಲೇ ಅಂಟ್ಕೊಬಿಟ್ಟಿದೆ, ತುಂಬಾ ಕೊಳೆ ರೀತಿಯೂ ಆಗ್ಬಿಟ್ಟಿದೆ. ಅದಕ್ಕೆ ಒಂದು ಮನೇಲಿರುವಂಥ ಟಿಪ್ಸ್ ಬಂದು, ಒಂದು ನಿಂಬೆಹಣ್ಣು ತಗೊಂಡಿದ್ದೆ ಚಿಕ್ಕದು ಹಳೆ, ತುಂಬಾ ಅದು ಯೂಸ್ಫುಲ್ ಇಲ್ಲ ಅಂದರೆ ನಿಂಬೆಹಣ್ಣು ಬಿಸಾಕ್ತಿರ್ತೀವಿ. ಅದ್ರ ಬದಲು ಈ ಥರ ಒಂದು ಟ್ರಿಕ್ನ ಫಾಲೋ ಮಾಡಿದ್ರೆ ಯೂಸ್ ಆಗುತ್ತೆ ಫ್ರೆಂಡ್ಸ್. ಈಗ ನಾನು ನಿಂಬೆಹಣ್ಣು ತಗೊಂಡು ಮತ್ತು ವಿಮ್ ಜೆಲ್ ಹಾಕೊಂಡು ಚೆನ್ನಾಗಿ ಎಲ್ಲ ಕಡೆಯೂ ಉಜ್ಜುತ್ತಾ ಇದ್ದೀನಿ ನೋಡಿ. ಎಷ್ಟೇ ಕರೆ ಇದ್ದರೂ ಹೊರ್ಟೋಗುತ್ತೆ ಫ್ರೆಂಡ್ಸ್. ಈ ರೀತಿ ಟ್ರೈ ಮಾಡಿ ನೋಡಿ. ಹಾಗೆ ಹೇಗಿತ್ತಂತ ಈ ಟಿಪ್ಸು ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್, ತುಂಬಾ ಯೂಸ್ಫುಲ್ ಆಗುತ್ತೆ. ಈಗ ಒಂದು ಹಳೆ ಬ್ರಷ್ ಇದ್ದರೆ ತಗೊಂಡು ಈ ಥರ ಎಲ್ಲ ಕ್ಲೀನ್ ಮಾಡ್ಕೋಬೇಕು, ಎಲ್ಲ ಕಡೆಯೂ ಕ್ಲೀನ್ ಆಗುತ್ತೆ, ತುಂಬಾ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್. ಟ್ರೈ ಮಾಡಿ. ನಾವು ಬ್ರಷಲ್ಲೇ ಉಜ್ಜೋಕೆ ಹೋಗಬೇಕು, ಏಕೆಂದರೆ ಈ ಕೈಯಲ್ಲಿ ಉಜ್ಜೋಕೆ ಹೋದರೆ ಕೈಯೆಲ್ಲ ಗಾಯ ಆಗೋ ಚಾನ್ಸಸ್ ಇರುತ್ತೆ. ಅದ್ರ ಬದಲು ಈ ಥರ ಬ್ರಷಲ್ಲೇ ಉಜ್ಕೊಬಿಡಿ ನೋಡಿ. ಲಾಸ್ಟಲ್ಲೆಲ್ಲ ಆದಮೇಲೆ ಈ ಥರ ನೀರು ಹಾಕೊಂಡು ತೊಳ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ರೀತಿ ಮಾಡ್ತಾ ಬನ್ನಿ, ತುಂಬಾ ಯೂಸ್ಫುಲ್ ಆಗುತ್ತೆ. ಅಲ್ಲಲ್ಲಿ ಕರೆಗಳಿತ್ತು, ಅವೆಲ್ಲ ಹೋಗಿದೆ ನೋಡಿ. ಎಷ್ಟು ನೀಟಾಗಿ ಆಗಿದೆ, ಎಷ್ಟು ನೀಟಾಗಿ ಚೆನ್ನಾಗಿ ಕ್ಲೀನ್ ಆಗುತ್ತೆ ಫ್ರೆಂಡ್ಸ್. ಈ ರೀತಿ ಟ್ರೈ ಮಾಡಿ. ಹಾಗೆ ನನ್ನ ಚಾನಲ್ಲಿ ಹೊಸ ಹೊಸ ಟಿಪ್ಸ್ಗಳಿದ್ದಾವೆ ಫ್ರೆಂಡ್ಸ್, ಒಂದು ಸರಿ ನನ್ನ ಚಾನಲ್ ವಿಸಿಟ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮತ್ತು ಇನ್ನೊಂದು ಟಿಪ್ಸ್ ಬಂದು, ಇದು ಕೂಡ ನಿಂಬೆಹಣ್ಣು ನೋಡಿ. ಈ ಥರ ನಿಂಬೆಹಣ್ಣು ಹಳೇದಾಗಿರುತ್ತಲ್ಲ, ನಾವು ಬಿಸಾಕ್ತಿರ್ತೀವಿ. ಆ ನಿಂಬೆಹಣ್ಣಿಂದ ತುಂಬಾ ಉಪಯೋಗ ಇದೆ ಫ್ರೆಂಡ್ಸ್. ಎಲ್ಲ ಬೇರೆ ಎಲ್ಲ ವಿಷಯಕ್ಕೂ ನಿಂಬೆಹಣ್ಣು ಅವಶ್ಯಕತೆ ಇರುತ್ತೆ, ತುಂಬಾ ಯೂಸ್ಫುಲ್ ಆಗುತ್ತೆ. ಈಗ ಆ ನಿಂಬೆಹಣ್ಣು ಕಟ್ ಮಾಡ್ಕೊಂಡು, ರಂಗೋಲಿ ಪುಡಿ ಇರುತ್ತೆ ಎಲ್ಲರ ಮನೇಲಂತೂ ರಂಗೋಲಿ ಈಗಂತೂ ಎಲ್ಲರ ಮನೇಲೂ ರಂಗೋಲಿ ಅಂತೂ ಬಿಡಿಸ್ಲೇ ಬಿಡಿಸ್ತಾರೆ. ಆದ್ದರಿಂದ ರಂಗೋಲಿ ಪುಡಿ ಇರುತ್ತಲ್ಲ, ಆ ರಂಗೋಲಿ ಪುಡಿನ ಈ ರೀತಿ ತವಾ ಬಿಸಿಗಿಟ್ಕೋಬೇಕು. ಫಸ್ಟು ಲೋ ಫ್ಲೇಮಲ್ಲಿ ಬಿಸಿಗಿಟ್ಕೊಂಡು ರಂಗೋಲಿ ಪುಡಿ ಹಾಕೊಂಡು ಈ ಥರ ಉಜ್ಕೋಬೇಕು. ಫಸ್ಟು ನಿಂಬೆಹಣ್ಣು ಹಾಕಿ ಈ ಥರ ಉಜ್ಕೋಬೇಕು. ಅಲ್ಲಿ ಆಮೇಲೆ ಒಂದು 10 ಸೆಕೆಂಡ್ ಆದಮೇಲೆ ಈ ರೀತಿ ವಿಮ್ ಜೆಲ್ ಹಾಕ್ಕೊಂಡು ಎಲ್ಲ ಎಲ್ಲ ಥರ ಸ್ವಲ್ಪ ನೀರು ಹಾಕ್ಕೊಂಡು ಎಲ್ಲ ಕಡೆಯೂ ಉಜ್ತಾ ಹೋಗ್ಬೇಕು ಫ್ರೆಂಡ್ಸ್. ಇಲ್ಲೊಂದು ವಿಶೇಷ ಏನಂತಂದರೆ, ನೀವು ನಾನ್ ಸ್ಟಿಕ್ ತವಾಗಳಿರುತ್ತಲ್ಲ, ಅದಕ್ಕೆಲ್ಲ ಈ ರೀತಿ ಮಾಡಬಾರ್ದು. ಇದು ಬಂದು ಚಪಾತಿ ತವ ಅಷ್ಟೇ. ಚಪಾತಿ ಮಾಡೋದ್ರಿಂದ ತುಂಬಾ ಎಣ್ಣೆ ಜಿಡ್ಡಿರುತ್ತೆ, ಅಲ್ಲಲ್ಲಿ ಕರೆಗಳಿರುತ್ತಲ್ಲ, ಅದಕ್ಕೋಸ್ಕರ ಮಾತ್ರ ಅದನ್ನು ಮಾತ್ರ ಮಾಡಬೇಕು ಫ್ರೆಂಡ್ಸ್. ಬೇರೆ ನಾನ್ ಸ್ಟಿಕ್ ತವಕ್ಕೆಲ್ಲ ಇದು ಮಾಡಬಾರ್ದು. ರಂಗೋಲಿ ಪುಡಿ ಇರೋದ್ರಿಂದ ಎಲ್ಲ ಸ್ಕ್ರ್ಯಾಚಸ್ ಆಗ್ಬಿಡುತ್ತೆ, ಅದಕ್ಕೆ ಆ ರೀತಿ ಮಾಡೋಕೆ ಹೋಗ್ಬಾರ್ದು. ಒಂದು 10 ನಿಮಿಷ ಆ ರೀತಿ ಮಾಡಾದಮೇಲೆ ಈಗ ನೋಡಿ ತೊಳ್ಕೊಬೇಕು. ಎಷ್ಟು ಕರೆ ನೋಡಿ, ಎಣ್ಣೆ ಜಿಡ್ಡಿರುತ್ತಲ್ಲ ಅವೆಲ್ಲ ಹೊರ್ಟೋಗುತ್ತೆ. ನಾನು ಅವಾಗವಾಗ ಮಾಡ್ಕೊತಾ ಇರ್ತೀನಿ, ಅದರಿಂದ ಕಡಿಮೆ ಇದೆ.
ನೀವು ಕೂಡ ಮಾಡ್ತಾ ಬನ್ನಿ, ತುಂಬಾ ಯೂಸ್ಫುಲ್ ಆಗುತ್ತೆ. ಆದರೆ ನಾನ್ ಸ್ಟಿಕ್ಕಿಗೆ ಮಾತ್ರ ಹಾಕಲೇಬೇಡಿ ದಯವಿಟ್ಟು, ತುಂಬಾ ಯೂಸ್ಫುಲ್ ಆಗುತ್ತೆ. ನೋಡಿ, ಎಷ್ಟು ನೀಟಾಗಿ ಕ್ಲೀನಾಗಿದೆ. ಈಗ ಮೂರನೇ ಟ್ರಿಕ್ ಬಂದು, ನಮ್ಮದು ಲೈಟರ್ ಇರುತ್ತಲ್ಲ, ಗ್ಯಾಸ್ ಹಚ್ಬೇಕಂದ್ರೆ ತುಂಬಾ ಎಣ್ಣೆ ಜಿಡ್ಡಾಗಿರುತ್ತೆ. ನೋಡಿ, ಎಷ್ಟು ನಮ್ಮದೇ ನೋಡಿ ಎಷ್ಟು ಕೊಳೆ ಆಗಿದೆ ಅಂತ. ಈ ಥರ ಪೇಸ್ಟ್ ಹಾಕಬೇಕು. ನೀವು ಯಾವುದೇ ಪೇಸ್ಟ್ ಬೇಕಾದ್ರೆ ಬಳಸ್ಬೋದು, ತುಂಬಾ ಯೂಸ್ಫುಲ್ ಆಗುತ್ತೆ ಇದು. ನೀರು ಗೀರೆಲ್ಲ ಹಾಕಿ ತೊಳಿಬಾರ್ದು. ಈ ಥರ ಇದು ಕೂಡ ಒಂದು ಬ್ರಷ್ ತಗೊಂಡು ಈ ರೀತಿ ಉಜ್ಜಬೇಕು. ಫುಲ್ ಎಣ್ಣೆ ಜಿಡ್ಡೆಲ್ಲ ಹೊರ್ಟೋಗುತ್ತೆ. ತುಂಬ ಕೊಳೆ, ಎಷ್ಟೇ ಕೊಳೆ ಇದ್ದರೂ ಕೂಡ ಈ ರೀತಿ ಮಾಡಿದ್ರೆ ಹೊರ್ಟೋಗುತ್ತೆ. ತುಂಬಾ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್. ಇದು ಕೂಡ ಟ್ರೈ ಮಾಡಿ ಮತ್ತು ಹೇಗಿತ್ತಂತ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ಚೆನ್ನಾಗಿ ಎಲ್ಲ ಕಡೆ ಉಜ್ಜಾದಮೇಲೆ ಈಗ ನನ್ನೊಂದು ಬಟ್ಟೆ ತಗೊಂಡು ನೀಟಾಗಿ ಎಲ್ಲ ಕಡೆ ಒರೆಸ್ಕೋಬೇಕು. ನೀಟಾಗಿ ಚೆನ್ನಾಗಿ ನೀರು ಹಾಕ್ತೇನೆ, ಒಂಚೂರು ನೀರು ಹಾಕ್ಬಾರ್ದು, ಏಕೆಂದರೆ ಅದು ಲೈಟ್ರ್ ಹತ್ತಲ್ವಲ್ಲ, ಬೆಂಕಿ ಗ್ಯಾಸ್ ಹತ್ತಲ್ಲ, ಅದಕ್ಕೋಸ್ಕರ ನೀರು ಹಾಕ್ತೇನೆ. ಒಂದು ಬಟ್ಟೆ ತಗೊಂಡು ಎಲ್ಲ ಕಡೆ ಒರೆಸ್ಕೋಬೇಕು. ಮತ್ತು ಇನ್ನೂ ಒಂದು ಬಟ್ಟೆ ಕೂಡ ತಗೊಂಡು, ಡ್ರೈ ಬಟ್ಟೆ ತಗೊಂಡು ನೀಟಾಗಿ ಎಲ್ಲ ಕಡೆ ಒರೆಸಿದ್ರೆ ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ, ತುಂಬ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್. ಈ ಟಿಪ್ಸ್ ಅಂತೂ ತುಂಬ ಇಷ್ಟ ಆಯಿತು, ನನಗೂ ತುಂಬ ಇಷ್ಟ ಆಯಿತು. ಈ ರೀತಿ ಎಲ್ಲ ನೋಡಿ ಎಷ್ಟು ನೀಟಾಗಿದೆ ಅಂತ, ಎಣ್ಣೆ ಜಿಡ್ಡು ಎಲ್ಲೂ ಇರಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಈ ಟ್ರಿಕ್ಕು ಫಾಲೋ ಮಾಡಿ ಫ್ರೆಂಡ್ಸ್, ಈ ಟಿಪ್ಸ್ನ ಫಾಲೋ ಮಾಡಿ, ತುಂಬ ಯೂಸ್ಫುಲ್ ಆಗುತ್ತೆ. I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಸಿಗೋಣ ನೆಕ್ಸ್ಟ್ ಟಿಪ್ಸ್ ಜೊತೆ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಹಾಗೆ ಲೈಕು ಕಮೆಂಟ್ ಮಾಡೋದಂತೂ ಮರಿಬೇಡಿ friends. Thank you for watching.